ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ನೇಹಾ ಹಿರೇಮಠ ಹಾಗೂ ದಲಿತ ಸಮಾಜದ ರಾಕೇಶ್ ಹತ್ಯೆ ಖಂಡಿಸಿ ಹಿಂದೂ ಜಾಗರಣ ವೇದಿಕೆ ಮತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಇನ್ನಿತರ ಹಿಂದೂಪರ ಸಂಘಟನೆಗಳ ಜೊತೆಗೂಡಿ ಶ್ರೀ ಮಹಾಮಾಯ ದೇವಸ್ಥಾನದಿಂದ ಶ್ರೀ ವೀರಭದ್ರಪ್ಪ ಸರ್ಕಲ್ವರೆಗೂ ಪ್ರತಿಭಟನೆಯ ಮೂಲಕ ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಉದ್ಯಮಿಗಳಾದ ಅನಿಲ್ ಆಚಾರ್ ಪ್ರತಿಭಟನೆಗೆ ಚಾಲನೆಯನ್ನು ಕೊಟ್ಟರು. ವೀರಭದ್ರಪ್ಪ ಸರ್ಕಲ್ನಲ್ಲಿ ಉದ್ಯಮಿಗಳಾದ ಮಾರುತಿ ಗವಾರಳ ಮಾತನಾಡ್ತಾ, ನೇಹಾ ಹಿರೇಮಠ ಮತ್ತು ದಲಿತ ಸಮಾಜದ ರಾಕೇಶ್ ಹತ್ಯೆಯನ್ನು ಖಂಡಿಸಿ ಮಾಡ್ತಿರುವ ಹೋರಾಟದಲ್ಲಿ ರಾಜ್ಯದಲ್ಲಿ ಮಹಿಳೆಯರಿಗೆ ಸ್ವತಂತ್ರವಾಗಿ ಅಡ್ಡಾಡುವ ಹಕ್ಕು ಸ್ವತಂತ್ರ ಸಿಕ್ಕರೂ ಇದುವರೆಗೂ ಸಿಗ್ತಾ ಇಲ್ಲ. ಪ್ರತಿಯೊಬ್ಬರು ಪ್ರೀತಿ ಪ್ರೇಮ ಎಂಬ ಹೆಸರಿನಲ್ಲಿ ಇಂತಹ ಕೊಲೆ ಮಾಡ್ತಿರೋದು ತುಂಬಾ ವಿಷಾದವೆನಿಸುತ್ತದೆ. ನೇಹಾ ಪರೀಕ್ಷೆ ಮುಗಿಸಿ ಮನೆಗೆ ಬರುವ ಸಮಯದಲ್ಲಿ ಅವಳ ಮೇಲೆ ಏಕಾಏಕಿ ದಾಳಿ ಮಾಡಿ ತಾನು ತಂದಿದ್ದ ಚಾಕುವಿನಿಂದ ಸಾಯಿಸಿ ಕೊಲೆ ಮಾಡಿರುವ ಘಟನೆ ಮಹಿಳೆಯರನ್ನ ಬೆಚ್ಚಿ ಬೀಳಿಸುವ ಕೃತ್ಯವಾಗಿದ್ದು, ಇಂತಹ ಸಮಾಜಘಾತುಕರಿಗೆ ಪಾಠವಾಗಬೇಕಾದ್ರೆ ಕೊಲೆಯನ್ನಗೈದ ಹಂತಕರಿಗೆ ನ್ಯಾಯಾಲಯದಲ್ಲಿ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡುವ ಮೂಲಕ ಶಿಕ್ಷೆ ಕೊಡಬೇಕು. ಇಲ್ಲವಾದ್ರೆ ಸಾರ್ವಜನಿಕರ ಕೈಯಲ್ಲಿ ಕೊಲೆಗಡುಕನನ್ನ ಕೊಟ್ಟರೆ ಅವನಿಗೆ ತಕ್ಕ ಶಿಕ್ಷೆಯನ್ನ ಕಳಿಸಲಾಗ್ತದೆ. ಮಹಿಳೆಯರಿಗೂ ಮತ್ತು ದಲಿತರಿಗೂ ಸುರಕ್ಷತೆ ಇಲ್ಲದ ಸರ್ಕಾರವಾಗಿದೆ ಅಂತ ಕಿಡಿಕಾರಿದ್ರು. ಈ ಸಂದರ್ಭದಲ್ಲಿ ಜಂಗಮ ಸಮಾಜದ ಹಿರಿಯರಾದ ಶಿವಕುಮಾರ್ ನಾಗಲಾಪುರ ಮಠ, ಮಂಜುನಾಥ ನಾಡಗೌಡ್ರ, ತಾಲೂಕು ವಿಶ್ವ ಹಿಂದೂ ಪರಿಷತ್ ತಾಲೂಕು ಸಂಚಾಲಕ ರಾಜು ದ್ಯಾಂಪುರ, ಶಿವಲೀಲಾ ದಳವಾಯಿ ಹತ್ಯೆ ಖಂಡಿಸಿ ಮಾತನಾಡಿದ್ರು. ಹಿಂದೂ ಜಾಗರಣ ತಾಲೂಕು ಸಂಚಾಲಕ ವಿನಯ್ ಸರಗಣಾಚಾರ್, ಉದ್ಯಮಿಗಳಾದ ಅನಿಲ್ ಆಚಾರ್, ಹಿಂದೂ ಕಾರ್ಯಕರ್ತರಾದ ಸಿದ್ದು ಉಳ್ಳಾಗಡ್ಡಿ, ಬಸವರಾಜ್ ಹಾಳಕೇರಿ, ಕರಿಬಸಯ್ಯ ಬಿನ್ನಾಳ, ಮಂಗಳೇಶ್ ಮಂಗಳೂರ, ವೀರೇಶ ಸಬರದ, ಲಕ್ಷ್ಮಣ್ ಕಾಳೆ, ಬಸವರಾಜ್ ಉಮಚಗಿ, ಮಹೇಶ್ ಗುತ್ತಿ, ಸಂಪತ್ ಸಗಣಾಚಾರ, ವೀರೇಶ್ ಗೌಡ, ಸಂತೋಷಿಮಾ, ಪಾರ್ವತಿ, ಸಿದ್ದು ವಾಲ್ಮೀಕಿ, ನಾಗರಾಜ್ ವೆಂಕಟಾಪುರ ಇತರ ಸಂಘಟನೆಗಳ ಮುಖಂಡರುಗಳು ಉಪಸ್ಥಿತರಿದ್ದರು.
ಎನ್ಕೌಂಟರ್ ಅಂತ ಶಿಕ್ಷೆ ಆಗ್ಬೇಕು. ಏನು ಫಯಾಜ್ನನ್ನ ಎನ್ಕೌಂಟರ್ ಅನ್ನ ಮಾಡಬೇಕು. ಇಲ್ಲ ಅಂದ್ರೆ ಇಡೀ ಪಬ್ಲಿಕ್ಕಿಗೆ ಹಿಂದೂ ಏನು ನಾಗರಿಕರ ಅವ್ರನ್ನ ಒದಗಿಸ್ಬೇಕು. ಅವ್ರ ಕಡೆ ಈ ಕಠಿಣ ಶಿಕ್ಷೆ ಕೊಡೋದಾಗ್ಲಿಲ್ಲ ಅಂದ್ರೆ ನಮ್ಮೆಲ್ಲ ಹಿಂದೂ ಪರ ಸಂಘಟನೆಗಳ ಅವ್ರನ್ನ ಒಪ್ಪಿಸ್ಬೇಕು. ಅಂದ್ರೆ ಅವ್ರಿಗೆ ಕೊಡ್ತಕ್ಕಂತ ಶಿಕ್ಷೆ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು. ಅಂತ ಒಂದು ಕಠಿಣ ಒಂದು ಶಿಕ್ಷೆಯನ್ನು ಕೊಟ್ರ ಹಿಂದೂ ಪರ ಸಂಘಟನೆಗಳಾಗ್ಲಿ, ಯಾವುದೇ ಮುಸ್ಲಿಂ ಸಂಘಟನೆಗಳಾಗ್ಲಿ, ಯಾವುದೇ ಒಂದು ನಾಗರಿಕರಿಗೆ ಇಂಥ ಅಂತ್ಯ ಹತ್ಯೆ ಆಗೋದಿಲ್ಲ. ಅದಕ್ಕ ಈ ಸರ್ಕಾರ ಇದಕ್ಕೆ ಕಣ್ಣು ಬಾಯಿ ಕಿವಿ ಯಾವುದೇ ಇಲ್ಲ. ಅದಕ್ಕೆ ಇದನ್ನ ಎಚ್ಚೆತ್ತಿಸ್ಬೇಕಾದ್ರೆ ನಾವು ಬೀದಿಗಿಳಿಯ ಪ್ರಸಂಗ ಬಂದಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ದಲಿತರಿಗೆ ರಕ್ಷಣೆ ಇಲ್ಲ. ಇಂಥ ಸರ್ಕಾರವನ್ನ ನಾವೆಲ್ಲರೂ ಕಿತ್ತೊಗಿಬೇಕು. ಆದಷ್ಟು ಕಿತ್ತು ಹೋಗೋದು ಒಳ್ಳೆ ಸರ್ಕಾರ ರಚನೆ ಮಾಡಬೇಕು. ಅದಕ್ಕ ಇವ್ರಿಗೊಂದು ಎಚ್ಚರಿಕೆ ಗಂಟೆ ಏನಂದ್ರೆ, ಮುಂದಿನ ದಿನಮಾನಗಳಲ್ಲಿ ಏನಾದ್ರೂ ಅವರಿಗೆ ಕಠಿಣ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂತೀವಿ ಅಂತ ಹೇಳಿ ನನ್ನ ಎರಡು.
ಇಡೀ ಪ್ರಪಂಚದೊಳಗೆ ಅತ್ಯಂತ ಶಕ್ತಿಶಾಲಿಯಾಗಿ ಬಲಶಾಲಿಯಾಗಿ ಮುನ್ನುಗ್ತಾ ಇರತಕ್ಕಂತ ಒಂದು ಟೈಮ್ನೊಳಗೆ ಇದನ್ನ ಹೊರಗಡೆಯಿಂದ ನಾವು ಆಕ್ರಮಣ ಮಾಡೋದಕ್ಕೆ ಆಗೋದಿಲ್ಲ ಅಂತಂತ ಹೇಳಿ ಇವತ್ತು ಪಾಕಿಸ್ತಾನಕ್ಕೂ ಗೊತ್ತಾಗಿದೆ, ಬಾಂಗ್ಲಾದೇಶಕ್ಕೂ ಗೊತ್ತಾಗಿದೆ, ಚೀನಾಕ್ಕೂ ಗೊತ್ತಾಗಿದೆ. ಆದ್ದರಿಂದ ಇಲ್ಲಿನ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡಿಸ್ಬೇಕು, ಇಲ್ಲಿನ ಒಂದು ಧರ್ಮ ಧರ್ಮಗಳ ನಡುವೆ ವಿಷಬೀಜವನ್ನು ಬಿತ್ತಿ ಸಿವಿಲ್ ವಾರನ್ನ ಮಾಡಿಸ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊರಗಿನ ಶಕ್ತಿಗಳು ಕೂಡ ಮಾಡ್ತಾವೆ. ಅದಕ್ಕೆ ಬೆಂಬಲವಾಗಿ ಕಾಂಗ್ರೆಸ್ ಸರ್ಕಾರ ನಿಂತಿದೆ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಇವತ್ತು ನಾವು ಅರ್ಥ ಮಾಡ್ಕೋಬೇಕು, ನಮ್ಮನ್ನ ಹೊರಗಿಂದ ಹೊಡೆಯೋದಕ್ಕೆ ಸಾಧ್ಯ ಇಲ್ಲ, ನಾವು ಒಳಗಿಂದನೇ ಜಗಳ ಮಾಡ್ಕೊಂಡು ನಾವೆಲ್ಲ ಒಡೆದು ಹೋಗ್ಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ. ಇವತ್ತು ತಾವೆಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಯಾವ ಕನ್ನಯ್ಯ ಕುಮಾರ್ ಕನ್ನಯ್ಯ ಕುಮಾರ್ ಅಂತಕ್ಕಂಥ ಕಾಂಗ್ರೆಸ್ ನಾಯಕ ಏನು ಭಾರತ್ ತೇರೆ ತುಕಡೆ ಹೊಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ ಅಂತಂತ ಹೇಳ್ತಕ್ಕಂಥ ಒಬ್ಬ ಅವಿವೇಕಿ ಕಾಂಗ್ರೆಸ್ ನಾಯಕ ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಭಾರತ್ ಜೋಡೋ ಅಂತಂತ ಯಾತ್ರೆ ಮಾಡಿ ನಾಟಕ ಮಾಡ್ತಾರಲ್ಲ, ಅದು ನಾಟಕ ಅಂತಂತಕ್ಕಂಥದ್ದು ಪ್ರೂವ್ ಆಗಿರ್ತಕ್ಕಂಥದ್ದು ಇವತ್ತು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಎಂತ ಮನಸ್ಥಿತಿಯವರನ್ನ ನಾವು ಅಧಿಕಾರಕ್ಕೆ ತಗೊಂಡು ಬಂದಿದ್ದೀವಿ ಅಂತಂತಕ್ಕಂಥ ಒಂದು ವಿಚಾರ. ಇವತ್ತು ಕನ್ನಯ್ಯ ಕುಮಾರ್ ಇವತ್ತು ಮೊನ್ನೆ ತಾನೇ ಕಾಂಗ್ರೆಸ್ಸಿನ ಸಾಗರೋತ್ತರ ಅಧ್ಯಕ್ಷರಾಗಿರ್ತಕ್ಕಂಥ ಸ್ಯಾಮ್ ಪಿತ್ರೋಡ ಇವತ್ತು ನಮ್ಮ ಆಸ್ತಿಯೊಳಗೆ ಐವತ್ತೈದು ಪ್ರತಿಶತ ಆಸ್ತಿಗಳನ್ನ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕ್ತಕ್ಕಂಥ ಒಂದು ವ್ಯವಸ್ಥೆ ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತರ್ತಾರೆ ಅಂತಂದ್ರೆ ಇಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಇಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಇಲ್ಲಿ ಯಾವ ದಲಿತರಿಗೂ ಕೂಡ ರಕ್ಷಣೆ ಇಲ್ಲ ಅಂತಕ್ಕಂಥ ಒಂದು ವಿಚಾರವನ್ನ ನಾವು ಮನಗಾಣಬೇಕಾಗ್ತದೆ.
ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದೆ ಎಂಬ ಎಂಬಂತಾಗಿದೆ. ಇದಕ್ಕೆ ಕಾರಣ ಕೆಲವು ಮುಸ್ಲಿಂ ಜಿಹಾದಿಗಳು ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿ ಹಿಂದೂ ಹೆಣ್ಣು ಮಕ್ಕಳನ್ನ ಒಂದು ಲವ್ವಿಗೆ ಲವ್ ಮುಖಾಂತರ ಬಲೆಗೆ ಬೀಳಿಸಿ ಒಂದು ಇವತ್ತು ಕೊಲೆಯನ್ನ ಹತ್ಯೆಯನ್ನ ಮಾಡುತ್ತಿದ್ದಾರೆ. ಇದು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಬಲು ಆಘಾತಕಾರಿ ಎಂಬುದನ್ನ ವಿಷಯ ನಾವು ಹಿಂದೂಗಳು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇವತ್ತು ಹೆಣ್ಣು ಮಕ್ಕಳು ಕಾಲೇಜಿಗೆ ಒಂದು ಕಾಲೇಜಿಗೆ ಹೋಗ್ಬೇಕಾದ್ರೂ ಕೂಡ ಇವತ್ತು ಕೆಲವು ಮುಸ್ಲಿಂ ಜಿಹಾದಿಗಳು ಅವರನ್ನ ಅವರನ್ನ ಒಂದು ಲವ್ವಿಗೆ ಬಲೆಗೆ ಬೀಸಿಕೊಂಡು ಮತ್ತು ಹತ್ಯೆಯನ್ನ ಮಾಡ್ತಾರೆ. ಮದುವೆ ಆದ ನಂತರ ಅವರ ಫ್ರಿಡ್ಜ್ ಮತ್ತು ಸುಟ್ಕೇಸ್ಗಳು ಕೊಲೆ ಮಾಡಿ ಇವತ್ತ ನೀರಿಗೆ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ.
ಕೂಡ ಒಂಬತ್ತು ಬಾರಿ ಚಾವಿ ಚಾಕು ಇರಿತದಿಂದ ಸತ್ತಾಗೂ ಕೂಡ ಅದು ಅವರ ವೈಯಕ್ತಿಕ ವಿಚಾರ ಅಂತ ಹೇಳಿ ಹೇಳಿಕೆ ಕೊಡುವ ಯಾವುದೇ ಪ್ರಕರಣ ಆಗ್ಲಿ ಬರೀ ತೀರಿಸುವಂತ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡುತ್ತ. ಅಂದ್ರೆ ಇದು ಜನ ರಕ್ಷಣೆಯ ಸರ್ಕಾರ ಅಲ್ಲ, ಮಹಿಳಾ ರಕ್ಷಣೆಯ ಸರ್ಕಾರ ಅಲ್ಲ, ರೈತರ ರಕ್ಷಣೆಯ ಸರ್ಕಾರ ಅಲ್ಲ. ಯುವಕರು, ನಮ್ಮ ನಿಮ್ಮ ಯುವಕರು, ಒಂದು ಗೋ ರಕ್ಷಣೆ ಮಾಡುವಂತ ಯುವಕರು ಸಹಿತ ಕೊಲೆ ಆಗಿದ್ದಾರೆ. ಅಲ್ಲ, ಇದು ಎಲ್ಲ ಯಾಕೆ? ನಾವು ಭಾರತ್ ಮಾತಾಕಿ ಜೈ ಅನ್ನೋದೇ ತಪ್ಪ, ನಾವು ರಾಷ್ಟ್ರೀಯತೆಯನ್ನ ಬಳಸೋದೇ ತಪ್ಪಾ? ಈ ರೀತಿ ಇವ್ರಿಗೆ ಯೋಗ್ಯತೆ ಇಲ್ಲ. ಒಂದ್ ಭಾರತ್ ಮಾತಾಕಿ ಜೈ ಅನ್ನೋಕೆ ನಾಚಿಕೆ ಬರುತ್ತೆ ಇವ್ರಿಗೆ. ಆ ಇಂಥ ಸರ್ಕಾರದಿಂದ ನಾವು ಬುದ್ಧಿ ಕಲ್ಬೇಕಾ? ಈ ಸರ್ಕಾರಕ್ಕೆ ನಾವು ಸರಿಯಾದ ರೀತಿ ನಿರ್ಣಯ.
ಒಂದು ಪೆಟ್ಟನ್ನು ಕೊಡ್ಬೇಕಾದದ್ದು ಈ ಸಮಯ ಬಂದಿದೆ. ದೇಶ ರಕ್ಷಣೆಗಾಗಿ, ನಮ್ಮ ಹಿಂದೂ ಸಮಾಜದ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ ನಾವೆಲ್ಲ ಒಂದಾಗ್ಬೇಕು. ಪ್ರತಿಯೊಬ್ರು ಇಂಥ ಅನಾಚಾರಗಳಿಗೆ ಅವಕಾಶ ಎಲ್ಲ ಮುಸ್ಲಿಂ ಬಾಂಧವರು ನಮ್ಮ ಅಣ್ತಮ್ಮಂದ್ರೆ, ಆದ್ರ ವೋಟ್ ಬ್ಯಾಂಕಿನ ಸಲುವಾಗಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ, ಅವ್ರನ್ನ ಅಡ್ಡದಾರಿಗೆ ತರ್ತಾ ಇದೆ. ಅದು ಆ ಸಮಾಜಕ್ಕೆ ಅರ್ಥ ಆಗ್ತಾ ಇಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ಅವ್ರು. ಯಾಕಂದ್ರೆ ನಾವು ಅವ್ರ ಅಣ್ತಮ್ಮಂದ್ರಂತೆ ಇದ್ವಿ, ಆದ್ರೆ ನಮ್ಮ ನಮ್ಮಲ್ಲೇ ಎತ್ತಿ ಕಟ್ಟಿ ತಮ್ಮ ಬೇಳೆ ಬೇಯಿಸ್ಕೊಳ್ತಿರೋ ಕಾಂಗ್ರೆಸ್ ಸರ್ಕಾರದ ಅವ್ರು ತಿಳ್ಕೋಬೇಕು. ಇಲ್ಲಿ ಏನ್ ಮಾಡ್ತಾ ಇದೆ, ತ್ರಿವಳಿ ತಲಾಕ್ ತಂದ್ರು ಮೋದಿಜಿ ಅವರು. ಯಾರಿಗೆ ತಂದ್ರು? ಅವ್ರ ಮನೆ ಹೆಣ್ಮಕ್ಳು ಸುರಕ್ಷಿತವಾಗಿರ್ಲಿ, ಅವ್ರಿಗೆ ಅನ್ಯಾಯ ಆಗ್ಬಾರ್ದು, ಸಮಾಜದೊಳಗೆ ಅವ್ರಿಗೆ ಒಂದ್ ಒಳ್ಳೆ ಸ್ಥಾನಮಾನ ಸಿಗ್ಬೇಕು, ಅವ್ರಿಗೆ ಒಂದ್ ಗಟ್ಟಿ ನೆಲೆ ಸಿಗ್ಬೇಕು. ತ್ರಿವಳಿ ತಲಾಕ್ ತರೋದ್ರ ಮೂಲಕ ಒಂದ್ ಮಹಿಳೆಗೆ ಅನ್ಯಾಯ ಆಗುತ್ತೆ ಅನ್ನೋದನ್ನ ಮನ್ಗಂಡು ತ್ರಿವಳಿ ತಲಾಕ್ ತರ್ಕೊ ತಂದ್ರು. ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ತಂದ್ರು. ಒಂದ್ ಒಳ್ಳೆ ರಕ್ಷಣೆ, ರಾಷ್ಟ್ರ ವಿಶ್ವಗುರು ಆಗಿರುವಂತಹ ನರೇಂದ್ರ ಮೋದಿ ಅವರು ಒಂದ್ ಒಳ್ಳೆ ವಿಚಾರದಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ. ಆದ್ರ ಇವ್ರು ಏನ್ ಮಾಡ್ತಾ ಇದಾರೆ, ತಮ್ಮ ಹಳ್ಳವನ್ನ ತಾವೇ ತೋಡ್ಕೊಳ್ತಾ ಇದಾರೆ. ಮುಂದಿನ ದಿನಮಾನದಲ್ಲಿ ಇವ್ರಿಗೆ ಹೇಳ ಹೆಸರಿಲ್ಲ, ಒಂದ್ ಒಳ್ಳೆ ವಿಚಾರದಲ್ಲಿ ಆಡಳಿತ ಇಲ್ಲ, ಒಂದು ಆ ಸರಿಯಾದ ದಾರಿಯಲ್ಲಿ ನಡೀತಾ ಇಲ್ಲ. ಅದನ್ನ ತಿರ್ಚುವುದ್ರ ಮೂಲಕ ಒಂದು ಸಮಾಜ, ಮುಸ್ಲಿಂ ಸಮಾಜವನ್ನ ತಮ್ಮ ಗುರಾಣಿಯಾಗಿ ಯೂಸ್ ಮಾಡ್ತಾ ಇದಾರೆ. ಆ ಗುರಾಣಿಯಲ್ಲಿ ತಾವು ಬದುಕ್ತಾ ಇದಾರ. ಅಂತ ನೀಚ ಸರ್ಕಾರವನ್ನ ನಾವು ಮುಂದಿನ ದಿನಮಾನದಲ್ಲಿ ಏಳನೇ ತಾರೀಕೆಂಬ ಮತದಾನದಲ್ಲಿ ನಾವು ಅವರಿಗೆ ಸರಿಯಾದ ಮುಟ್ಟಿ ನೋಡಿಕೊಳ್ಳುವಂತಹ ವಿಚಾರದಲ್ಲಿ ಅವರಿಗೆ ತೋರ್ಸ್ಬೇಕಾಗೈತಿ. ಆ ನಿಟ್ಟಿನ.
ಭಾರತ್ ಮಾತಾ ಕಿ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಹಿಂದೂಗಳಿಗೆ ರಕ್ಷಣೆ ಇಲ್ಲ, ರಕ್ಷಣೆ ಇಲ್ಲ,
ರಕ್ಷಣೆ ಇಲ್ಲ, ರಕ್ಷಣೆ ಇಲ್ಲ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿಗಳನ್ನು ರಕ್ಷಣೆ ಮಾಡ್ತಿರುವ ಡಿ ಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಓಲೈಕೆ ರಾಜಕಾರಣ, ಹಿಂದೂಗಳ ವಿರೋಧಿ ಸಿದ್ದರಾಮಯ್ಯಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯಕ್ಕೆ ನ್ಯಾಯ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ರಾಕೇಶ್ ಮೇಲೆ ಹಲ್ಲೆ.